ಇತ್ತೀಚೆಗೆ ಚಿತ್ರರಂಗದಲ್ಲಿ ಅನೇಕ ಸಾವು ನೋವುಗಳು ಸಂಭವಿಸಿದೆ. ಖ್ಯಾತ ನಟನಟಿಯರು ಹಲವಾರು ಕಾರಣಗಳಿಂದ ನಿಧನರಾಗಿದ್ದಾರೆ. ಇದೀಗ ಮತ್ತೊಂದು ಆಘಾತಕಾರಿ ಸುದ್ದಿಯೊಂದು ಬಂದಿದ್ದು, ಕನ್ನಡದ ಖ್ಯಾತ ನಟಿ ಪ್ರೇಮಾ ನಿಧನರಾಗಿದ್ದಾರೆ. ಹಾಗಾದ್ರೆ ಯಾರೀ ನಟಿ, ಏನಾಗಿತ್ತು ಇವರಿಗೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ನಟಿಯ ಆತ್ಮಕ್ಕೆ ಶಾಂತಿ ಕೋರಿ ಓಂ ಶಾಂತಿ ಅಂತ ಕಮೆಂಟ್ ಮಾಡಿ. ಹಿರಿಯ ನಟಿ ಪ್ರೇಮಾ ಕಿರಣ್ ಮೇ 61ನೇ ವಯಸ್ಸಿನಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ವರದಿಗಳ ಪ್ರಕಾರ ನಟಿ ಹೃದಯಾಘಾತದಿಂದ ನಿಧನರಾದರು. ಚಲನಚಿತ್ರಗಳಲ್ಲಿನ ಪಾತ್ರಗಳಿಗೆ ಹೆಸರುವಾಸಿಯಾಗಿದ್ದ ನಟಿಯ ಹಠಾತ್ ನಿಧನದ ನಂತರ ಮರಾಠಿ ಚಲನಚಿತ್ರೋದ್ಯಮ ಆಘಾತ ಮತ್ತು ದುಃಖದಲ್ಲಿದೆ. ಪ್ರೇಮಾ ಕಿರಣ್ ಅವರ ಕೆಲಸ ಕೇವಲ ಮರಾಠಿ ಚಿತ್ರರಂಗಕ್ಕಷ್ಟೇ ಸೀಮಿತವಾಗಿರಲಿಲ್ಲ. ಅವರು ಹಿಂದಿ, ಗುಜರಾತಿ ಮತ್ತು ಭೋಜ್ಪುರಿ ಚಲನಚಿತ್ರಗಳಲ್ಲಿಯೂ ಕೆಲಸ ಮಾಡಿದ್ದಾರೆ. ಧೂಮ್ ಧಡಕ್, ಕುಂಕು ಜಲೇವಾರಿ, ಹುಚ್ಚುತನ, ಅರ್ಜುನ್ ದೇವ ಮತ್ತು ಲಗ್ನಾಚಿ ವರತ್, ಲಂಡನ್ ಛಾಯಾ, ಗರಾತ್ನಂತಹ ಚಲನಚಿತ್ರಗಳಲ್ಲಿನ ಪಾತ್ರಗಳಿಗಾಗಿ ಅವರು ಉತ್ತಮವಾಗಿ ನೆನಪಿಸಿಕೊಳ್ಳುತ್ತಾರೆ. ನಟಿಯಾಗುವುದರ ಜೊತೆಗೆ ಪ್ರೇಮಾ ಕಿರಣ್ ಯಶಸ್ವಿ ನಿರ್ಮಾಪಕಿಯೂ ಕೂಡ ಆಗಿದ್ರು. 1989ರಲ್ಲಿ ಅವರು ಉಟ್ವಲ ನವರ ಚಿತ್ರವನ್ನ ನಿರ್ಮಿಸಿದರು. ಇದು ಯಶಸ್ವಿ ಯೋಜನೆ ಎಂದು ಸಾಬೀತಾಯಿತು. ನಟಿಯಾಗಿ ಮತ್ತು ನಿರ್ಮಾಪಕಿಯಾಗಿ ಅವರ ಬಹುತೇಕ ಎಲ್ಲ ಉದ್ಯಮಗಳು ದೊಡ್ಡ ಯಶಸ್ಸನ್ನೇ ಕಂಡವು. ಮರಾಠಿ ಮನೋರಂಜನಾ ವ್ಯವಹಾರದಲ್ಲಿ ಪ್ರೇಮಾ ಕಿರಣ್ ಬಹಳ ಗೌರವಾನ್ವಿತ ಹೆಸರಾಗಿದ್ದರು. 1980ರ ದಶಕದಲ್ಲಿ ಅವರು ಪ್ರಸಿದ್ಧ ಹಾಸ್ಯ ನಟ ಲಕ್ಷ್ಮೀಕಾಂತ್ ಬೆರ್ಡೆ ಅವರೊಂದಿಗೆ ಜನಪ್ರಿಯ ಜೋಡಿಯನ್ನು ರಚಿಸಿದರು. ಹಲವಾರು ಸೆಲೆಬ್ರಿಟಿಗಳು ಮತ್ತು ಸಾರ್ವಜನಿಕ ವ್ಯಕ್ತಿಗಳು ಈ ದಿವಂಗತ ನಟಿಗೆ ಗೌರವವನ್ನು ಸಲ್ಲಿಸಿದ್ದಾರೆ.